CSK ವಿರುದ್ಧ ಪಂದ್ಯಕ್ಕಾಗಿ ಎರಡು ದೊಡ್ಡ ಬದಲಾವಣೆ. RCB playing 11 ಹೇಗಿದೆ ಗೊತ್ತಾ? ಮುಂದಿನ ಹೈ ವೋಲ್ಟೇಜ್ ಪಂದ್ಯ RCB vs CSK Chinnaswamy ಸ್ಟೇಡಿಯಂನಲ್ಲಿ ನಮ್ಮ ತಂಡದ ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆಗುತ್ತೆ. ಲಾಸ್ಟ್ ಪ್ಲೇಯಿಂಗ್ 11ನಿಂದ ಈ ಪ್ಲೇಯಿಂಗ್ 11ಗೆ ಏನಪ್ಪ ಬದಲಾವಣೆ ಅಂದರೆ, ಮೊದಲನೇದಾಗಿ ಓಪನಿಂಗಲ್ಲಿ ಬದಲಾವಣೆ ಆಗುತ್ತೆ. ಜೇಕಬ್ಸ್ ಬೆತಲ್ ಜಾಗದಲ್ಲಿ ಫಿಲಿಪ್ ಸಾಲ್ಟ್ ಬರ್ತಾರೆ. ರೋಮಿಯೋ ಶೆಪರ್ಡ್ ಜಾಗದಲ್ಲಿ ನಾವು ಜೇಕಬ್ಸ್ ಬೆತಲ್ನ ನೋಡಬೇಕು. ಈ ಎರಡು ದೊಡ್ಡ ಬದಲಾವಣೆ ಆಗುತ್ತೆ. ಹಾಗೆಯೇ ಇಂಪ್ಯಾಕ್ಟ್ ಪ್ಲೇಯರ್ ನಿಮಗೆ ಗೊತ್ತಿದೆ, ಸುಯಶ್ ಶರ್ಮಾ ಜಾಗದಲ್ಲಿ ದೇವದತ್ ಪಡಿಕಲ್ ಬಂದೇ ಬರ್ತಾರೆ. ಈ ಎರಡು ದೊಡ್ಡ ಬದಲಾವಣೆ ಆಗುತ್ತೆ. ಬೆತಲ್ ಇರಬೇಕು. ರೋಮಿಯೋ ಶೆಪರ್ಡು ಬೌಲಿಂಗು ಯೂಸ್ ಮಾಡ್ತಾ ಇಲ್ಲ, ಬ್ಯಾಟಿಂಗು ಯೂಸ್ ಮಾಡ್ತಾ ಇಲ್ಲ. ಬೆಟರ್ RCB ತಂಡ ಐದು ಬೌಲರ್ನ ಇಟ್ಕೊಂಡು ಹೋಗಬೇಕು. ಬೆತ್ತಲ್ಲು ಕೂಡ ಬೌಲಿಂಗ್ ಮಾಡ್ತಾರೆ, don't worry. ಬೆತ್ತಲ್ಲು ಒಳ್ಳೆ ಬ್ಯಾಟ್ಸ್ಮನ್ನು ಕೂಡ. RCB ಈ ಒಂದು ಪ್ಲೇಯಿಂಗ್ 11 ಇಟ್ಕೊಂಡು ಹೋಗ್ತಾರೆ. ಫಿಲಿಪ್ ಸಾಲ್ಟ್ ಲಾಸ್ಟ್ ಮ್ಯಾಚಲ್ಲಿ ಹುಷಾರಿಲ್ಲ ಅಂತ ಆಡಿಲ್ಲ, ಈಗ ಡೈರೆಕ್ಟಾಗಿ ಪ್ಲೇಯಿಂಗ್ 11ಗೆ ಬರ್ತಾರೆ. ಬೆತ್ತಲ್ಲು ಮಿಡಲ್ ಆರ್ಡ್ರಲ್ಲಿ ಆಡಲಿ. ರೋಮಿಯೋ ಶೆಪರ್ಡ್ನ ಆಚೆ ಇಕ್ಕಣ ಬೇಡ, ಜೇಕಬ್ಸ್ ಬೆತ್ತಲ್ ಬೇಡ ಅಂತ ಹೇಳಿದ್ರೆ ರೋಮಿಯೋ ಶೆಪರ್ಡ್ ಆಡ್ಬೋದು. ದೊಡ್ಡ ಬದಲಾವಣೆ ಆಗೋದಂತೂ ಗ್ಯಾರಂಟಿ. CSK ವಿರುದ್ಧ ಮೇ 3ನೇ ತಾರೀಕು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚ್ ಇದೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇವಾಗಲೇ Kannada Sports Expert ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಕ್ರಿಕೆಟ್ ಇನ್ಫಾರ್ಮೇಷನ್ನು ಕೂಡ ಫ್ರೀಯಾಗಿ ಕೊಡ್ತೀನಿ.